ಸ್ನೇಹಿತರೆ ನಮಸ್ಕಾರ. ನಾನು ಹನುಮಂತ ಬಂಗಿ, ಸಾಮಾಜಿಕ ಕಾರ್ಯಕರ್ತ, ಸಾಕಿನ್ ಎಂ ಕೋಳೂರು, ತಾಲೂಕು ಶಾಪುರ್, ಜಿಲ್ಲೆ ಯಾದಗಿರಿದ್ದು. ಏನು ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಏನು ಅಯ್ಯಾಳ ಗ್ರಾಮದ ಕೃಷ್ಣ ನದಿಯಲ್ಲಿ ಏನು ಪರವಾನಗಿ ಇಲ್ಲದೆ ಇವತ್ತು 10ಕ್ಕೂ ಹೆಚ್ಚು ಇಟಾಚಿಗಳ ಮುಖಾಂತರ ಅಕ್ರಮ ಗಣಿಗಾರಿಕೆ ಮಾಡಿ ಸಾಗಾಣಿಕೆ ಮಾಡ್ತಾಯಿದ್ರೆ, ಇದು ಸಾಗಾಣಿಕೆ ಮಾಡೋರು ಅದು ಶಾಪುರ್ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ದರ್ಶನಾಪುರ ಶರಣಬಸಪ್ಪ ಗೌಡ್ರು ಏನು ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಅವರೇ ಇವತ್ತು ಅಕ್ರಮ ಗಣಿಗಾರಿಕೆ ಮಾಡಿ ಇವತ್ತು ಕಾನೂನು ಉಲ್ಲಂಘನೆ ಮಾಡಿ ಇವತ್ತು ಕ್ಯಾಬಿನೆಟ್ ಸಚಿವರಾಗಿ ಇವತ್ತು ಶಾಪುರ್ ತಾಲೂಕಿನ ಕೃಷ್ಣ ನದಿ ಲೂಟಿ ಮಾಡ್ತಾರಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಮತ್ತೊಂದಿದೆಯೇನ್ರಿ ಸ್ನೇಹಿತರೆ? ಇವತ್ತು ಜಿಲ್ಲೆಯಲ್ಲಿ ಯಾದಗಿರಿ ಶಾಸಕರು, ಶಾಪುರ್ ಶಾಸಕರು ಮತ್ತು ಇಬ್ಬರು ಕೂಡಿ ಇವತ್ತು ಏನು ಟೊಣ್ಣೂರು, ಗೌಡೂರು, ಕೊಳ್ಳೂರು ಮತ್ತು ಅಯ್ಯಾಳ, ಗೊಂದೆನೂರು ಈ 6 ಗ್ರಾಮದ ಕೃಷ್ಣ ನದಿಯಲ್ಲಿ ಟೆಂಡರ್ ಇಲ್ಲದೆ ಇವತ್ತು ಹಗಲು ದರೋಡೆ ಏನು ಮಾಡ್ತಾ ಇದ್ರೆ ನಾವೆಲ್ಲ ನ್ಯಾಯಾಲಯಕ್ಕೆ ತಲೆ ಬಾಗಬೇಕು. ಯಾಕಂದ್ರೆ ನ್ಯಾಯಾಲಯದ WP number 11984/2021 ನ್ಯಾಯಾಲಯದಲ್ಲಿ ಕೇಸಿದ್ದು ಇನ್ನೂ ತನಕ ಇವತ್ತು ಅಕ್ರಮ ಗಣಿಗಾರಿಕೆ ನಡೀತಿದೆ. ಒಂದು ಕಡೆ 2016ರಲ್ಲಿ ಏನು ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲಾಗಿತ್ತು. ಅಂದಿನ ಜಿಲ್ಲಾಧಿಕಾರಿಗಳು ಜಿಲ್ಲೆಯಲ್ಲಿ ಯಾವುದೇ ಅಕ್ರಮ ಗಣಿಗಾರಿಕೆ ಸಾಗಾಣಿಕೆ ನಡೆಯದಂಗೆ ತಡೆಗಟ್ತೀವಂತ ಮಾನ್ಯ ನ್ಯಾಯಾಲಯಕ್ಕೇನು ಹಿಂಬರ ಕೊಟ್ಟಿದ್ದಾರೆ. ಅಂದ್ರೂ ಕೂಡ ಅದೆಲ್ಲವನ್ನು ಉಲ್ಲಂಘನೆ ಮಾಡಿ ಅದೆಲ್ಲವನ್ನು ತಲೆ ಏನು ಉಲ್ಟಾ ಪಲ್ಟಾ ಮಾಡಿ ಇವತ್ತು ಅಕ್ರಮ ಗಣಿಗಾರಿಕೆ ಮಾಡ್ತಿದ್ರೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ನಿಮ್ಗೇನ್ರ ನಾಚಿಕೆ ಮಾನ ಮರ್ಯಾದಿದೆಯಾ? ಯಾಕ್ರಿ ಈಗ ಹುದ್ದೆಯಲ್ಲಿ ಕೆಲಸ ಮಾಡ್ತಿದ್ರಿ ನೀವು? IAS ಅಧಿಕಾರಿ ಅಂದ್ರೆ ಏನ್ರಿ? ಸಂವಿಧಾನ ಹುದ್ದೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು IAS, IPS ಅಂಥವ್ರು ನೀವು SP, DCಗಳು ಶರಣಬಸಪ್ಪನ ಮನೆಯಾಗ ಕಸ ಹೊಡಿತಕ್ಕಂಥ ಗುಲಾಮಗಿರಿ ಕೆಲಸ ಮಾಡ್ತಿದ್ರಲ್ರಿ ಯಾದಗಿರಿ ಜಿಲ್ಲಾಧಿಕಾರಿಗಳೇ, ಯಾದಗಿರಿ SP ಅವರೇ. ನಿಮ್ಗೇನ್ರ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಇವತ್ತು ನಮ್ಮ ನೈಸರ್ಗಿಕ ಸಂಪತ್ತು ಇಷ್ಟೆಲ್ಲ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಕೇಸಿದ್ರು ಕೂಡ ನಿರಂತರವಾಗಿ ಅಕ್ರಮ ಮರಳು ಗಣಿಗಾರಿಕೆಗೆ ಕುಮ್ಮಕ್ಕು ಕೊಡ್ತಿದ್ರಲ್ಲ ಮಾನ್ಯ ಜಿಲ್ಲಾಧಿಕಾರಿಗಳೇ, ನಿಮ್ಗೇನ್ರ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಮಾನ್ಯ ದರ್ಶನಪುರ ಶರಣಬಸಪ್ಪ ಗೌಡ್ರೆ, ಏನ್ ಅನ್ಕೊಂಡಿದಿರಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇವತ್ತೇನು ಇವತ್ತು ರಾಜ್ಯದಲ್ಲಿ ನದಿಗಳನ್ನು ಲೂಟಿ ಮಾಡಿ ಇವತ್ತು ನಮ್ಮ ನೈಸರ್ಗಿಕ ಸಂಪತ್ತು ಹಾಳು ಮಾಡ್ತಾ ಇದ್ರೆ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ ನೋಡಿ, ಇವತ್ತು ತಾವು ಎಂಥ ತಮ್ಮ ಮೇಲೆ ಭರವಸೆ ಇತ್ತು ನಮ್ಗಂದ್ರೆ ಒಳ್ಳೆಯವ್ರಂತ ಭರವಸೆ ಇತ್ತು. ಆದ್ರೆ ಇವತ್ತೇನನ್ಸ್ತದೆ, ಅತಿ ದೊಡ್ಡ ಭ್ರಷ್ಟ MLA ಅಂದ್ರೆ ಅದು ಕಾಂಗ್ರೆಸ್ MLA ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳ್ಬೇಕಾಗ್ತದೆ ಸ್ನೇಹಿತರೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಗೇನ್ರ ಸ್ವಲ್ಪರ ನಾಚಿಕೆ ಮಾನ ಮರ್ಯಾದಿದ್ರೆ ಕೂಡಲೇ ನೀವು ಆ ಹುದ್ದೆಯಲ್ಲಿ ಮುಂದರಿಲಿಕ್ಕೆ ಒಂದು ಅರ್ಹತೆ ಇಲ್ಲ. ಇವತ್ತು ತಾವು ಕೂಡಲೇ ಇವತ್ತು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ನಾನು ಈ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಮನವಿ ಮಾಡ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳೇ, ನೋಡಿ, ಇವತ್ತು ಶಾಪುರ್ ಶಾಸಕರು ಸನ್ಮಾನ್ಯ ದರ್ಶನಪುರ ಶರಣಬಸಪ್ಪಗೌಡರು ಈ ಸರ್ಕಾರವನ್ನು ಬ್ಲಾಕ್ ಮೇಲ್ ಮಾಡಿ ಏನು ತಾವು ಕ್ಯಾಬಿನೆಟ್ ಸಚಿವರಾಗಿ ಇವತ್ತು ಏನು ಯಾವ ರೀತಿ ಲೂಟಿ ಮಾಡ್ತಿದ್ರಿ ಕೃಷ್ಣ ನದಿ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಂತ್ರಿಗಳೇ, ನಿಮ್ಗೇನಾರ ಸ್ವಲ್ಪ ಜವಾಬ್ದಾರಿ ಅನ್ನೋದಿದ್ರೆ, ಇವತ್ತು ಕಾನೂನಿಗೆ ಗೌರವ ಕೊಡ್ಬೇಕನ್ನೋದಿದ್ರೆ, ಇವತ್ತು ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ಆದೇಶವನ್ನು ಪಾಲಿಸಬೇಕಾದ್ರೆ ನೀವು ಕೂಡಲೇ ಇವತ್ತು ಅಕ್ರಮ ನಿಲ್ಲಿಸಬೇಕು. ಆದ್ರೆ ನೀವು ಮಾಡ್ತಿರ್ತಕ್ಕಂಥ ಇವತ್ತು ಭ್ರಷ್ಟಾಚಾರ, ಇವತ್ತು ಕೃಷ್ಣ ನದಿ ಲೂಟಿ, ಇವತ್ತು ನಮ್ಮ ನೈಸರ್ಗಿಕ ಸಂಪತ್ತು ಹಾಳು. ಇವತ್ತು ಈ ನೋಡು ಸ್ನೇಹಿತರೆ, ನದಿಯಲ್ಲಿ ನೀರಿಲ್ಲ, ಯಾವ ಪರಿಸ್ಥಿತಿ ಬಂದಿದೆ, ಅಂತರ್ಜಲ ಮಟ್ಟ ಕುಸ್ತಿದೆ, ಪರಿಸರ ನಾಶ ಆಗ್ತಿದೆ, ಮುಂದಿನ ದಿನಗಳಲ್ಲಿ ಕುಡಿಯಲು ನೀರು ಸಿಗದಂತ ಪರಿಸ್ಥಿತಿ ಬರ್ಬೋದು. ಆದ್ರೆ ಇವತ್ತು ದರ್ಶನಪುರ ಶರಣಬಸಪ್ಪ ಗೌಡರು ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರು ಯಾವ ರೀತಿ ಇವತ್ತು ಜಿಲ್ಲೆಯನ್ನು ಲೂಟಿ ಮಾಡ್ತಿದ್ರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಂತ್ರಿಗಳೇ, ನಿಮ್ಗೇನ್ರ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಕೂಡಲೇ ತಾವು ರಾಜೀನಾಮೆ ಕೊಡಬೇಕು. ಆದ್ರೆ ಗೃಹ ಮಂತ್ರಿಗಳು ಗುಡ್ಡ ಗವಾರವನ್ನು ನುಂಗಿ ಇವತ್ತು ನಮ್ಮ ಕೃಷ್ಣ ನದಿಗೆ ಕೈ ಹಚ್ಚಿದ್ದಾರೆ ಅಂತ ಹೇಳ್ಬೇಕಾಗ್ತದೆ. ಗುಡ್ಡ ಗವಾರ ನಮ್ಮ ಸನ್ಮಾನ್ಯ DK Shivakumar ಅವರು ಅಲ್ಲಿ ರಾಮನಗರದ ಭಾಗದಲ್ಲಿ ಇವತ್ತು ಗುಡ್ಡ ಗವಾರಗಳನ್ನು ಎಲ್ಲ ನುಂಗಿ ಇವತ್ತು ಯಾವ ರೀತಿ ಇವತ್ತು ಈ ನಮ್ಮ ಕೃಷ್ಣ ನದಿಗೆ ಕೈ ಹಾಕಿದ್ದಾರೆ ಸ್ನೇಹಿತರೆ, ತಾವು ಗಮನಿಸಬಹುದು ನೋಡಿ ಪ್ಲೀಸ್. ಇವತ್ತು ಈ ರಾಜ್ಯದಲ್ಲಿ ಯಾವ ರೀತಿ ಇವತ್ತು ಕಾಂಗ್ರೆಸ್ ಸರ್ಕಾರ ನೋಡು ಸ್ನೇಹಿತರೆ, ಯಾವ ರೀತಿ ಇವತ್ತು ಅಕ್ರಮ ಗಣಿಗಾರಿಕೆ ಮಾಡಿ ಇವತ್ತು ಲೂಟಿ ಮಾಡ್ತಾ ಇದ್ರೆ. ಮಾನ್ಯ ನ್ಯಾಯಾಲಯದಲ್ಲಿ ನಮ್ಗೆ ಮಾನ್ಯ ನ್ಯಾಯಾಲಯದ ಮೇಲೆ ನಮ್ಗೆ ನಂಬಿಕೆ ಇದೆ ಸ್ನೇಹಿತರೆ. ಆದ್ರೆ ಇವತ್ತು ಭ್ರಷ್ಟ ಜಿಲ್ಲಾಧಿಕಾರಿಗಳು, ಭ್ರಷ್ಟ SPಗಳು, ಭ್ರಷ್ಟ ಜಿಲ್ಲಾಧಿಕಾರಿಗಳು ಸೇರಿ ನಮ್ಮ ನೈಸರ್ಗಿಕ ಸಂಪತ್ತು ಯಾವ ರೀತಿ ಲೂಟಿ ಮಾಡ್ತಾ ಇದ್ರೆ.